ನಮಸ್ಕಾರ, ನನ್ನ ಹೆಸರು ಜನಾರ್ದನ ಅಂತ. ಗೊಲ್ಲನಕುಂಟೆ ಸರ್ವೆ ನಂಬರು, ಪಾವಗಡ ತಾಲೂಕು, ನಿಡಗಲ್ ಹೋಬಳಿ. ಈ ಮುಂಚೆ ನಾವು ಬರೀ ಮಳೆ ಆಶ್ರಯದಲ್ಲೇ ನಾವು ಬೆಳೆಯನ್ನು ಬೆಳಿಬೇಕಾಗಿತ್ತು. ಆದರೆ ಈಗ ಇದು ಇಲ್ಲಿ ನಾವು ಸ್ಪ್ರಿಂಕ್ಲರನ್ನು ತಗೊಂಡ್ಮೇಲೆ ಈಗ ಇದನ್ನು ನಾವು ಸ್ಪ್ರಿಂಕ್ಲರನ್ನ ಅಳವಡಿಸ್ಕೊಂಡು ನಾವು ನೀರನ್ನು ಹಾಯಿಸ್ಕೊಂಡು ನಾವು ಬೆಳೆಯನ್ನು ಬೆಳೀತಾ ಇದ್ದೀವಿ. ಒಟ್ಟು ಈಗ ಆರು ಎಕರೆ ವಿಸ್ತೀರ್ಣದಲ್ಲಿ ನಾವು ಈ ಸ್ಪ್ರಿಂಕ್ಲರ್ಗಳನ್ನು ಬಳಸ್ಕೊಂಡು ಬೆಳೆಯನ್ನು ಬೆಳ್ಕೊಳ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಸಬ್ಸಿಡಿ ದರದಲ್ಲಿ ಕೃಷಿ ಇಲಾಖೆಯಿಂದ ಸ್ಪ್ರಿಂಕ್ಲರ್ಗಳನ್ನು ತಗೊಂಡಿರ್ತೀವಿ. ಹಾಗೆಯೇ ನಾಲ್ಕು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿಗೆ ನಾವು ಜೆಟ್ಗಳನ್ನು ತಗೊಂಡಿದ್ದೀವಿ. ಜೆಟ್ಟುಗಳನ್ನು ಐದು ಮೂವತ್ತು ಪೈಪ್ಗಳನ್ನು ಸಬ್ಸಿಡಿ ದರದಲ್ಲಿ ತಗೊಂಡಿರ್ತೀವಿ. ಎಲ್ಲ ರೈತರು ಸಹ ಸಬ್ಸಿಡಿ ದರದಲ್ಲಿ ಈ ಕೃಷಿ ಇಲಾಖೆ ಕಡೆಯಿಂದ ಸಿಗ್ತಿರೋ ಈ ಸ್ಪ್ರಿಂಕ್ಲರ್ಗಳನ್ನು ಬಳಸ್ಕೊಂಡು ಸದುಪಯೋಗ ಪಡಿಸ್ಕೋಬೇಕಾಗಿ ಕೇಳ್ಕೊಳ್ತೀನಿ.